ದಕ್ಷಿಣ ಕಾಶಿ ಎಂದೇ ಹೆಸರಾಗಿರುವಂತ ಕೋಲಾರ ಹೊರವಲಯದಲ್ಲಿರುವಂತ Antharagange ಬೆಟ್ಟದಲ್ಲಿ ಸಾವಿರಾರು ಕೋತಿಗಳು, ನವಿಲುಗಳು ವಾಸವಾಗಿದೆ. ಇನ್ನು ಬೇಸಿಗೆ ಪ್ರಾರಂಭವಾದ್ರಿಂದ ಇಲ್ಲಿನ ಕೋತಿಗಳಿಗೆ ಆಹಾರ ಹಾಗೆ ನೀರಿನ ಕೊರತೆ ಉಂಟಾಗಿತ್ತು. ಇದನ್ನ ಅರಿತಂತ ಸಂಸದ ಎಸ್ ಮುನಿಸ್ವಾಮಿ ಅವರು ಖುದ್ದಾಗಿ Antharagange ಬೆಟ್ಟಕ್ಕೆ ತೆರಳಿ ಕೋತಿಗಳಿಗೆ ಬಾಳೆಹಣ್ಣು, ಕಲ್ಲಂಗಡಿ ನೀಡೋದ್ರ ಮೂಲಕ ಮಾನವೀಯತೆಯನ್ನ ಮೆರೆದಿದ್ದಾರೆ. ಪ್ರವಾಸಿಗರ ಹಾಗೆ ಚಾರಣಿಗರ ನೆಚ್ಚಿನ ಸ್ಥಳವಾಗಿರುವಂತ Antharagangeಗೆ ನಿತ್ಯ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬರ್ತಿದ್ದು ಕೋತಿಗಳಿಗೆ ಆಹಾರವನ್ನ ನೀಡ್ತಾ ಇದ್ರು. ಈ ಬಾರಿ ಬೇಸಿಗೆ ಬೇಗನೆ ಪ್ರಾರಂಭವಾದ್ರಿಂದ ಬೆಟ್ಟದಲ್ಲಿ ಕೋತಿಗಳಿಗೆ ಆಹಾರ ಸಿಗ್ತಾ ಇಲ್ಲ. ಕಾರಣ ಇತ್ತೀಚೆಗೆ Antharagangeಗೆ ಬರುವವರ ಸಂಖ್ಯೆ ಕೂಡ ತುಂಬಾ ಕಡಿಮೆಯಾಗಿದೆ. ಹಾಗಾಗಿ Antharagange ಬೆಟ್ಟಕ್ಕೆ ಭೇಟಿ ನೀಡಿದಂತ ಮುನಿಸ್ವಾಮಿ ಸಾವಿರಾರು ಕೋತಿಗಳ ದಾಹ ನೋಡಿ ಹಣ್ಣು ತರಕಾರಿಗಳನ್ನ ತನ್ನ ಕೈಯಾರೆ ನೀಡಿದ್ದಾರೆ. ಈ ವೇಳೆ ಮಂಗಗಳು ಎರಡೂ ಕೈಗಳಲ್ಲಿ ಬಾಚಿ ತಿಂದು ತಮ್ಮ ಹಸಿವನ್ನ ನೀಗಿಸಿಕೊಂಡ್ವು.
ಈ ದಿನ ಏನು ನಮ್ಮ ಕೋಲಾರ Antharagange ಬೆಟ್ಟದಲ್ಲಿ ಶತಶೃಂಗ ಪರ್ವತ ಕಾಶಿ ವಿಶ್ವನಾಥ ಸ್ವಾಮಿ ದೇವಸ್ಥಾನ ಇಲ್ಲಿ ಪೂಜೆ ಮಾಡೋದ್ರ ಮುಖಾಂತರ ಏನು ಜೀವಜಂತುಗಳು, ವನ್ಯಪ್ರಾಣಿಗಳು ನೀರಿನ ಹಾಹಾಕಾರ, ಆಹಾರದ ಕೊರತೆಯಿಂದ ಬಳಲ್ತಾ ಇದೆ. ಕಳೆದ 5 ವರ್ಷಗಳಿಂದ ನಾವು ಇಲ್ಲಿ ಬೇಸಿಗೆ ಟೈಮಲ್ಲಿ ಆವಾಗ ಆಹಾರ ಮತ್ತು ನೀರಿನ ವ್ಯವಸ್ಥೆ ಮಾಡೋಂಥ ಕೆಲಸ ನಾವು ನಮ್ಮ ಜೊತೆಯಲ್ಲಿ ನಮ್ಮ ಬಾಲಾಜಿ, ನಿರಂಜನ್, ಬಜರಂಗದಳ ಬಾಬು ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಮಾಡ್ತಾಯಿದ್ರು. ಅದೇ ರೀತಿಯಲ್ಲಿ ಯಾವುದೇ ರೀತಿಯಾದಂಥ ರಾಜಕೀಯ ದುರುದ್ದೇಶದಿಂದ ಅಲ್ಲ, ಮೂಕ ಪ್ರಾಣಿಗಳಿಗೆ ಆಹಾರದ ಕೊರತೆ ಬಂದಾಗ, ನೀರಿನ ಕೊರತೆ ಬಂದಾಗ ಅದನ್ನು ನೀಗಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಈ ವ್ಯವಸ್ಥೆಯನ್ನು ನಮ್ಮ ಎಲ್ಲ ಸಂಗಡಿಗರು ಸೇರ್ಕೊಂಡು ಪ್ರತಿ ವರ್ಷದಂತೆ ವರ್ಷನೂ ಮಾಡ್ತಾಯಿದ್ದೀರಿ. ಅದರಂತೆ ಇವತ್ತೂ ಮಾಡಿ ಇನ್ನು ಮುಂದೆ ಪ್ರತಿದಿನ ಮಳೆಗಾಲ ಶುರು ಆಗೋವರೆಗೂ ಪ್ರತಿದಿನ ಅದಕ್ಕೆ ಆಹಾರ ಮತ್ತು ನೀರು ಕೊಡೋದ್ರ ಮುಖಾಂತರ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಕೋಲಾರ ಜಿಲ್ಲೆಯಲ್ಲಿ ಕಳೆದ 4 ವರ್ಷದಿಂದ ಎಲ್ಲ ಕೆರೆಗಳು ತುಂಬಿತ್ತು. ಇತ್ತೀಚಿನ ದಿನಗಳಲ್ಲಿ ನೀರಿನ ಹಾಹಾಕಾರ, ಇದನ್ನು ನೀಗಿಸ್ಬೇಕು. ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆ, ನಮ್ಮ ಎಲ್ಲ ದೇಶದ ಜನತೆ ಯಾವುದೇ ರೀತಿಯಾದ ತೊಂದರೆ ಇಲ್ಲದೆ, ನೀರಿನ ಅಭಾವ ಇಲ್ಲದೆ ಎಲ್ಲರೂ ಆರೋಗ್ಯವಾಗಿ ನೆಮ್ಮದಿಯಾಗಿರಬೇಕು ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಇನ್ನು ಇದೇ ವೇಳೆ ಮಾತನಾಡಿದಂತ ಸಂಸದ ಮುನಿಸ್ವಾಮಿ, ಬೇಸಿಗೆಯಲ್ಲಿ ಎಲ್ಲಾ ಕಡೆ ನೀರಿಗೆ ಅಭಾವವಿರುತ್ತೆ. ಹಾಗಾಗಿ ಮಳೆಗಾಲ ಆರಂಭವಾಗೋ ತನಕ ದಿನನಿತ್ಯ ತರಕಾರಿ, ಹಣ್ಣುಗಳು, ಆಹಾರ ಹಾಗೆ ನೀರಿನ ವ್ಯವಸ್ಥೆಯನ್ನ ಮಾಡಲಾಗುವುದು ಅಂತ ಹೇಳಿದ್ದಾರೆ.
ನಮ್ಮ MP ಅವರಾದಂಥ ಎಸ್ ಮುನ್ಸಾಮಿರವರು ಪ್ರತಿ ವರ್ಷ ಈ ಬೇಸಿಗೆ ಕಾಲದಲ್ಲಿ ಈ ಒಂದು ಕಾರ್ಯ ಮಾಡ್ತಾ ಇರೋದು ನಿಜಕ್ಕೂ ಶ್ಲಾಘನೀಯ. ಯಾಕಂದರೆ ಮೂಕ ಪ್ರಾಣಿಗಳು ತುಂಬ ಒದ್ದಾಡ್ತಾಯಿದ್ವು, ಅದನ್ನು ಮನಗಂಡು ಅವರು ಮತ್ತು ಅವರ ತಂಡ ಎಲ್ಲರೂ ಅದಕ್ಕೆ ತರಕಾರಿ ಮತ್ತು ಹಣ್ಣುಗಳನ್ನ ಮತ್ತು ನೀರಿನ ವ್ಯವಸ್ಥೆನ ಮಾಡೋದ್ರ ಮೂಲಕ ಒಳ್ಳೆಯ ಕೆಲಸ ಮಾಡ್ತಾಯಿದ್ದಾರೆ. ಅವರು ಅವರ ಒಂದು ರಾಜಕೀಯ ಜೀವನವೂ ಒಳ್ಳೆ ದಿಕ್ಕಿನಲ್ಲಿ ಸಾಗಲಿ ಅಂತ ನಾನು ಆಶಿಸ್ತೇನೆ.
ಅಂದ್ರೆ ಪ್ರತಿ ವರ್ಷ.
ಖಂಡಿತ ಪ್ರತಿ ವರ್ಷವೂ ಮಾಡ್ತಾಯಿದ್ದಾರೆ, ನಾವು ನೋಡ್ತಾ ಇದ್ವಿ, ನಾವು ಅವ್ರ ಜೊತೆಲಿದ್ದೇವೆ.